ಎಲ್ರಿಗೂ ನಮಸ್ಕಾರ, welcome back to CSJChannel. ನಮ್ಮ ಮನೆಯ ಜ್ಯೋತಿರ್ಭೀಮೇಶ್ವರ ವ್ರತ ಹಾಗೂ ಅಮಾವಾಸ್ಯೆ ಲಕ್ಷ್ಮಿ ಪೂಜೆ ಮಾಡಿದ್ದೆ ಇವತ್ತು. ಬೇಗ ಎದ್ದು ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ಹಿಂದಿನ ದಿನವೇ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸ್ನಾನ ಮುಗಿಸ್ಕೊಂಡು ಬಂದು ದೇವ್ರ ಮುಂದೆ ದೀಪ ಹಚ್ಚಿ ನಂತರ ತುಳಸಿ ಪೂಜೆ, ಹೊಸ್ತಿಲು ಪೂಜೆ ಮಾಡಿಕೊಂಡು ಅಮಾವಾಸ್ಯೆ ಲಕ್ಷ್ಮಿ ಪೂಜೆ ಮಾಡಿದೆ. ಫಸ್ಟು ಮನೆಯಲ್ಲಿ ಕುಲದೇವರಿಗೆ ಪೂಜೆ ಮಾಡಿ ನಂತರ ನಾವು ಅಮಾವಾಸ್ಯೆಯಲ್ಲಿ ಕಳಸ ಇಡೋದ್ರಿಂದ ಕಳಸ ಇಟ್ಟು ಲಕ್ಷ್ಮೀ ಪೂಜೆನೂ ಸಹ ಮುಗಿಸ್ಕೊಂಡೆ. ನಂತರ ನಾನು ಜ್ಯೋತಿರ್ಭೀಮೇಶ್ವರ ವ್ರತದ ಪೂಜೆನ ಮಾಡಿಕೊಂಡಿದ್ದು. ಹಾಗೆ ಲಕ್ಷ್ಮೀ ಪೂಜೆ ಮಾಡೋದನ್ನು ನಾನು ತುಂಬ ಸಲ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದಕ್ಕೋಸ್ಕರ ಲಕ್ಷ್ಮೀ ಪೂಜೆ ಮಾಡೋ ವೀಡಿಯೋನ ನಾನು ಇವತ್ತು ಮಾಡಿಕೊಂಡಿಲ್ಲ. ಲಕ್ಷ್ಮೀ ಪೂಜೆ ಆದಮೇಲೆ ವಿಡಿಯೋ ಮಾಡಿದ್ದೀನಿ. ನಂತರ ಲಕ್ಷ್ಮೀ ದೇವಿಗೆ ಉಡಿ ತುಂಬೋದಾಗಲಿ, ನೈವೇದ್ಯ, ಆರತಿ ಎಲ್ಲ ಮುಗಿಸಿ ನಂತರ ನಾನು ಜ್ಯೋತಿರ್ಭೀಮೇಶ್ವರ ವ್ರತಕ್ಕೆ ಏನೇನು ಬೇಕು ಎಲ್ಲನೂ ಮತ್ತೆ ರೆಡಿ ಮಾಡ್ಕೋಬೇಕು. ಏಕೆಂದರೆ ಬೇಗ ಎದ್ದು ನಾನು ಲಕ್ಷ್ಮೀ ಪೂಜೆನೂ ಮಾಡಿ ಈ ಕಡೆ ಜ್ಯೋತಿರ್ಭೀಮೇಶ್ವರ ವ್ರತದ ಪೂಜೆನೂ ರೆಡಿ ಮಾಡಿ 6:30 ಒಳಗಡೆ ನಮ್ಮ ಮನೇಲಿ ಪೂಜೆ ಮುಗಿಬೇಕಿತ್ತು. ಏಕೆಂದರೆ ನಮ್ಮ ಹಸ್ಬೆಂಡು ಆಫೀಸ್ಗೆ ಹೋಗೋದ್ರಿಂದ ಅವ್ರು ಫಸ್ಟ್ ಶಿಫ್ಟ್ ಹೋಗ್ತಾ ಇದ್ದಾರೆ. ಅದರಿಂದ ಅವರಿಗೂ ಸಹ ತಿಂಡಿನ ರೆಡಿ ಮಾಡಿಕೊಡ್ಬೇಕಿತ್ತು. ಅದಕ್ಕೋಸ್ಕರ ನಾನು ಬೇಗನೆ ಎದ್ದು ಎರಡು ಪೂಜೆನೂ ಮುಗಿಸಿ ತಿಂಡಿನೂ ಸಹ ರೆಡಿ ಮಾಡಿಕೊಟ್ಟೆ. ಬೈದು ನಮ್ಮ ಮನೆಯ ಲಕ್ಷ್ಮೀ ಪೂಜೆ ಅಮಾವಾಸ್ಯೆಯಲ್ಲಿ ನಾವು ಲಕ್ಷ್ಮೀ ಕಳಸ ಇಟ್ಟು ಪೂಜೆ ಮಾಡೋದು. ಹಾಗೆ ಲಕ್ಷ್ಮೀ ಪೂಜೆ ಆದಮೇಲೆ ಜ್ಯೋತಿರ್ಭೀಮೇಶ್ವರ ವ್ರತಕ್ಕೆ ಬೇಕಾದ ಶಿವನ ಫೋಟೋ ಮುಂದೆ ಎರಡು ದೀಪಸ್ತಂಭ ಇಟ್ಟು ಅದಕ್ಕೆ ವೈಟ್ ಗೆಜ್ಜೆ ವಸ್ತ್ರನ ರೆಡಿ ಮಾಡ್ಕೋಬೇಕು. 20+2 ಗೆಜ್ಜೆ ವಸ್ತ್ರನ ಏರಿಸಿದ್ದೀನಿ. ಮತ್ತು ಫೋಟೋಕ್ಕೂ ಅಷ್ಟೇ ಗೆಜ್ಜೆ ವಸ್ತ್ರನ ಹಾಕಿ ಫಸ್ಟು ನಾವು ದೀಪ ಇಡಬೇಕಂದ್ರೆ ಬಲಗಡೆ ಇಡಬೇಕು. ದೇವರ ಬಲಗಡೆ ಒಂದು ದೀಪ, ನಂತರ ಎಡಗಡೆ ಒಂದು ದೀಪ ಇಟ್ಟು ಜ್ಯೋತಿರ್ಭೀಮೇಶ್ವರ ವ್ರತ ಅಂದರೆ ಉಮಾಮಹೇಶ್ವರನ ಆಹ್ವಾನ ಮಾಡ್ಕೋಬೇಕು. ಶಿವ ಪಾರ್ವತಿನ ಆಹ್ವಾನ ಮಾಡಿ ನಾವು ಅಷ್ಟೋತ್ತರ ಹೇಳ್ಬೇಕು. ಮತ್ತು ಪಂಚಾಮೃತ ಅಭಿಷೇಕ ಇಟ್ಟಿದ್ದೆ ನಾನು. ನಂತರ ಕಡಲೆ ಬೆಲ್ಲನೂ ಸಹ ಇಟ್ಟಿದ್ದೆ. ಪಂಚಾಮೃತ ಅಭಿಷೇಕನೂ ಮಾಡಿ ಧೂಪ ದೀಪ ಮಾಡಿ ಅಷ್ಟೋತ್ತರ ಮಾಡ್ತೀನಿ. ಶಿವನ ಅಷ್ಟೋತ್ತರ ಹೇಳಿ ನಂತರ ನೈವೇದ್ಯ ತೋರಿಸಿ ಆರತಿ ಮಾಡಿದೆ. ಆರತಿ ಮಾಡಿ ಪೂಜೆ ಎಲ್ಲ ಮುಗಿಸಿದ ನಂತರ ನಮ್ಮ ಮನೆಯವರಿಗೆ ಪಾದ ಪೂಜೆ ಮಾಡಿ ಆಶೀರ್ವಾದ ತಗೊಂಡೆ. ಬನ್ನಿ ನಮ್ಮ ಮನೆಯ ಪೂಜೆ ನೋಡ್ಕೊಂಡು ಬರೋಣ. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನಕರುಣಾಕರಲಿಂಗಂ ರಾವಣದರ್ಪವಿನಾಶಕಲಿಂಗಂ ಸದಾ ಶಿವಲಿಂಗಂ ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕುಂಕುಮಚಂದನಲೇಪಿತಲಿಂಗಂ ಪಂಕಜಹಾರಸುಶೋಭಿತಲಿಂಗಂ ಸಂಚಿತಪಾಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಗಣಾಶ್ರಿತಸೇವಿತಲಿಂಗಂ ಭಾವೈರ್ಭಕ್ತಿಭಿರೇವ ಚ ಲಿಂಗಂ ದಿನಕರಕೋಟಿಪ್ರಭಾಕರಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಅಷ್ಟದಳೋಪರಿವೇಷ್ಟಿತಲಿಂಗಂ ಸರ್ವಸಮುದ್ಭವಕಾರಣಲಿಂಗಂ ಅಷ್ಟದರಿದ್ರವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಹಾಗೆ pooje ಎಲ್ಲ ಮುಗೀತು. ಎರಡು ಪೂಜೆಯನ್ನು ಮುಗಿಸಿ ನಮ್ಮ ಹಸ್ಬೆಂಡ್ ಆಫೀಸಿಗೆ ಹೋದರು. ಅವರಿಗೂ ಸಹ ಟಿಫನ್ ಎಲ್ಲ ಇಡ್ಲಿ ಸಾಂಬಾರು ಮಾಡಿದ್ದೆ. ಮೊದಲು ಮೇನ್ ಅಂದರೆ ಜ್ಯೋತಿರ್ಭೀಮೇಶ್ವರ ವ್ರತದಲ್ಲಿ 10 ಎಳೆ ದಾರನ ಕಟ್ಕೋಬೇಕು. 10 ಎಳೆ ದಾರೆ ತಗೊಂಡು ಅದನ್ನು ಹಾಲು ಮತ್ತು ಅರಿಶಿಣದಲ್ಲಿ ಅದ್ದಿ ಅದನ್ನು 10 ಗಂಟೆ ಹಾಕಬೇಕು. 10 ಗಂಟೆ ಹಾಕಿ ನಾವು ಜ್ಯೋತಿರ್ಭೀಮೇಶ್ವರ pooje ಮಾಡ್ಕೊಳ್ತೀವಲ್ಲ, ಅವಾಗ ಅಲ್ಲಿಟ್ಟು pooje ಎಲ್ಲ ಮುಗಿಸಿದ ನಂತರ ಆಮೇಲೆ ಪಾದ pooje ಮಾಡೋಕ್ಕೋದಾಗ ನಮ್ಮ ಯಜಮಾನ್ರ ಕೈಲಿ ಅದನ್ನು ಕಟ್ಟಿಸ್ಕೊಂಡು ನಂತರ ಅವರ ಪಾದ pooje ಮಾಡಿ ಆಶೀರ್ವಾದ ಮಾಡ್ಕೋಬೇಕು. ಇದೇ ನಾನು ವರ್ಷ ವರ್ಷ ಇದೇ ರೀತಿ ಮಾಡ್ಕೊಳ್ಳೋದು. ಹಾಗೆ pooje ಎಲ್ಲ ಮುಗೀತು. ಇವಾಗ ತಿಂಡಿ ಟಿಫನ್ನು ಸಹ ನಾನು ಇಡ್ಲಿ ಸಾಂಬಾರು ಮಾಡಿದ್ದೆ. ಹಾಗೆ ನನ್ನ ಮಗಳೆಲ್ಲ ಸ್ಕೂಲಿಗೆ ಕಳಿಸ್ಬಂದು ನನ್ನ ಕೆಲಸ ಎಲ್ಲನೂ ಸಹ ಮುಗಿಸ್ಕೊಂಡು ಇವಾಗ ಮಧ್ಯಾಹ್ನದ ಅಡುಗೆನ ರೆಡಿ ಮಾಡ್ತಾಯಿದ್ದೀನಿ. ಏಕೆಂದರೆ ಬೆಳಗ್ಗೆನೇ ಅಡುಗೆನ ರೆಡಿ ಮಾಡಿ ದೇವರಿಗೂ ಸಹ ನೈವೇದ್ಯನ ತೋರಿಸ್ಬೋದು. ಆದರೆ ಆಫೀಸ್ ಹೋಗೋರು ಇರೋದ್ರಿಂದ ಗಡಿಬಿಡಿಲಿ ನಮಗೆ ಅಡುಗೆ ಮಾಡೋಕ್ಕಂತ ಆಗೋದೇ ಇಲ್ಲ. ಅದಕ್ಕೋಸ್ಕರ ನಾನು ಇವತ್ತು ದೇವರಿಗೆ ಪಂಚಾಮೃತ ಅಭಿಷೇಕ ಮತ್ತು ಕಡಲೆ ಮತ್ತು ಬೆಲ್ಲ ಇಷ್ಟು ಇಟ್ಟು ನಾನು pooje ಮುಗಿಸ್ಕೊಂಡಿದ್ದೆ. ಇಲ್ಲ ಬೇರೆ ದಿನಗಳಲ್ಲಿ ಏನಾರು ಆಫೀಸಿಗೆ ಅವರಿಗೆ ರಜೆ ಇದ್ದರೆ ಅಡುಗೆ ನೈವೇದ್ಯನೂ ಸಹ ನಾನು ಮಾಡ್ತೀನಿ. ಹಾಗೆ ಇವತ್ತು ಮಧ್ಯಾಹ್ನದ ಅಡುಗೆಗೆ ಕೋಸಂಬರಿ, ಮೆಣಸಿನ್ಕಾಯಿ ಬಜ್ಜಿ ಇತ್ತು, ಮೆಣಸಿನ್ಕಾಯಿ ಬಜ್ಜಿ ಮತ್ತು ಸೊಪ್ಪೆಲ್ಲ ಇತ್ತು. 3 ಥರದ ಸೊಪ್ಪು, ಕೀರೆ ಸೊಪ್ಪು, ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು ಎಲ್ಲ ಇತ್ತು. ಅದನ್ನು ಸಹ ಹಾಕಿ ಪಲ್ಯ ಮಾಡಿ ಮತ್ತು ಅದರಲ್ಲಿ ಬರೋಂಥ ನೀರಿನಿಂದಲೇ ನಾನು ರಸಂ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಹೆಸ್ರು ಕಾಳನ್ನು ಸಹ ಮೊಳಕೆ ಬರೆಸಿ ಇಟ್ಕೊಂಡಿದ್ದೆ.
ಹೆಸರುಕಾಳು ಮತ್ತು ಸೊಪ್ಪನ್ನು ಹಾಕಿ ಪಲ್ಯ ಮಾಡೋಣ. ಸೊಪ್ಪು ಸಹ ಜಾಸ್ತಿ ಇತ್ತು. ಈಗ ಮಳೆಗಾಲ ಆಗಿರೋದ್ರಿಂದ ಸೊಪ್ಪನ್ನು ಸಹ ಜಾಸ್ತಿ ಟೈಮ್ ಇಟ್ಕೊಳ್ಳೋಕ್ಕೆ ಆಗಲ್ಲ, ಬೇಗ ಕರಗೋಗುತ್ತೆ. ಅದಕ್ಕೋಸ್ಕರ ಸೊಪ್ಪನ್ನು ನಾನು ಒಂದು 3-4 ಡೇಸಲ್ಲೇ ನಾನು ಅದನ್ನು ಏನಾದರೂ ರೆಸಿಪಿನ ಮಾಡಿ ಖಾಲಿ ಮಾಡ್ತೀನಿ. ಹಾಗೆ ಈಗ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಹಾಲು ಮತ್ತು ರೋಸ್ಟೆಡ್ ಶಾವಿಗೆ ಹಾಕಿ ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಸಕ್ಕರೆ ಎಲ್ಲ ಹಾಕಿ ಶಾವಿಗೆ ಪಾಯಸನೂ ಸಹ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ಏಕೆಂದರೆ ಶಾವಿಗೆ ಪಾಯಸ ನಮ್ಮ ಹಸ್ಬೆಂಡಿಗೆ ಇಷ್ಟ, ಅದಕ್ಕೋಸ್ಕರ ಅದನ್ನೇ ರೆಡಿ ಮಾಡ್ತಾಯಿದ್ದೆ. ಹಾಗೆ ಈ ಕಡೆ ನೀರೆಲ್ಲ ಕುದೀತಾ ಇದೆ. ಇದಕ್ಕೆ ಮೊಳಕೆ ಬಂದಿರೋವಂಥ ಹೆಸ್ರು ಕಾಳನ್ನ ಸೇರಿಸ್ತಾ ಇದ್ದೀನಿ. ಮೊಳಕೆ ಕಾಳು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಈಗ ಹೆಸ್ರು ಕಾಳನ್ನು ಬೇಯಕ್ಕೆ ಹಾಕ್ತಾಯಿದ್ದೀನಿ. ಅದು ಬೇಯ್ತಾ ಇರಲಿ. ಇಲ್ಲಿ ಸೊಪ್ಪನ್ನು ನಾನು ಸಣ್ಣಗೆ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊಪ್ಪಲ್ಲಂತೂ ಈಗ ತುಂಬ ಮಣ್ಣಿರುತ್ತೆ ಮಳೆಗಾಲ ಆಗಿರೋದ್ರಿಂದ, ಮತ್ತು ಬೇಗನೆ ಕರಗಿಬಿಡುತ್ತೆ. ಈಗ ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು ಮತ್ತು ಕಿರ್ಕಿರೆ ಸೊಪ್ಪು 3 ಥರದ ಸೊಪ್ಪಿತ್ತು. ಅಂದರೆ ಪಲ್ಯನೇ ಚೆಂದ ಈ ಸೊಪ್ಪಲ್ಲಿ. ಈ ಪಲ್ಯ ಮಾಡಿಕೊಂಡ್ರೆ ಇದು ನೀರು ಬರುತ್ತಲ್ಲ, ಅದರಿಂದಲೂ ರಸಮ್ ಮಾಡಿಕೊಂಡ್ರೆ ಒಳ್ಳೆ ಅನ್ನಕ್ಕೆ ಟೇಸ್ಟ್ ಕೊಡುತ್ತೆ. ಅಂದರೆ ಮುದ್ದೆ ತಿನ್ನೋಕ್ಕಾಗಲ್ಲ, ಬರೀ ರಸಮ್ ಅಂದರೆ ಬರೀ ಅನ್ನ ತಿನ್ನೋದಕ್ಕೆ ಸಾಧ್ಯ. ಇವತ್ತು ಹಬ್ಬ ಆಗಿರೋದ್ರಿಂದ ಇದರಿಂದ ಪಲ್ಯನೂ ಸಹ ಸಾಂಬಾರು ಎರಡೂ ಆಗುತ್ತಲ್ಲ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಈಗ ಸೊಪ್ಪು ಮತ್ತು ಕಾಳು ಎರಡು ಚೆನ್ನಾಗಿ ಬೆಂದಿದೆ. ಇದನ್ನು ಸೊಪ್ಪು ಮತ್ತು ಕಾಳು ಎರಡನ್ನೂ ಸಪ್ರೇಟ್ ಮಾಡ್ಕೋಬೇಕು. ಒಂದು ಪಾತ್ರೆಗೆ ಹಾಕಿ ನೀರು ಮತ್ತು ಕಾಳನ್ನು ಸಪ್ರೇಟ್ ಮಾಡ್ಕೊಳ್ತೀನಿ. ಹಾಗೆ ಈ ಕಡೆ ರಸಮ್ನ ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಈ ಚಳಿ ಮಳೆಗೆ ಅಂತೂ ತುಂಬ ಒಳ್ಳೆಯದು ಈ ರಸಮು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಒಳ್ಳೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿಕಾಯಿನ ಸೇರಿಸ್ತಾ ಇದ್ದೀನಿ. ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿನೂ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಹಾಗೆ ಜೀರಿಗೆ ಮತ್ತು ಮೆಣಸಿನ ಪುಡಿನೂ ನಾನು ಪೌಡ್ರ್ ಮಾಡ್ಕೊಳ್ತೀನಿ. ಏಕೆಂದರೆ ಕುಟಾಣಿಗೆ ಹಾಕಿ ಒಂದು ಸ್ವಲ್ಪ ಅದನ್ನು ಸಹ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಹಿಂಗನ್ನು ಹಾಕಿ ಟೊಮೊಟೊ ಹಾಕಿ, ಟೊಮೊಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಟೊಮೊಟೊ ಬೇಡ ಅಂದರೆ ಹುಣಸೆಹಣ್ಣಿನ ರಸನೂ ಸಹ ಸೇರಿಸ್ಕೋಬೋದು. ನಾನು ಬರೀ ಟೊಮೊಟೊ ಹಾಕಿ ಮಾಡ್ಕೊಳ್ತಾ ಇದ್ದೀನಿ, ಹುಳಿ ಟೊಮೊಟೊ ಆಗಿರೋದ್ರಿಂದ. ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಮೇಲೆ ಈಗ ಕಾಳಿಂದ ತೆಗೆದಿದ್ದಂಥ ನೀರನ್ನು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿದರೆ ರಸಮ್ ಸಹ ರೆಡಿಯಾಗುತ್ತೆ. ಹಾಗೆ ಈ ಕಡೆ ಪಲ್ಯನೂ ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿ ಅದಕ್ಕೆ ಕರಿಬೇವಿನ ಸೊಪ್ಪು, ಒಣಮೆಣ್ಸಿಕಾಯಿ, ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ ನಂತರ ಇಲ್ಲಿ ಕಾಳು ಮತ್ತು ಸೊಪ್ಪನ್ನು ಎರಡನ್ನೂ ಹಾಕಿ ಅದರಲ್ಲಿ ನೀರಿನ ಅಂಶ ಹೋಗೋ ತನಕ ಚೆನ್ನಾಗಿ ಒಂದು ಸಲ ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ಒಂದು ಸ್ವಲ್ಪ ಕಾಯಿನ ಸೇರಿಸಿದರೆ ಪಲ್ಯನೂ ಸಹ ರೆಡಿಯಾಗುತ್ತೆ. ಮತ್ತು ಕೋಸಂಬರಿಗೂ ಸಹ ನಾನು ಎಲ್ಲನೂ ಹೆಚ್ಚಿ ಇಟ್ಕೊಂಡಿದ್ದೆ, ಕೋಸಂಬರಿನೂ ಸಹ ರೆಡಿ ಆಯಿತು. ಹಾಗೆ ಶಾವಿಗೆ ಪಾಯಸನೂ ಸಹ ರೆಡಿ ಮಾಡಿಕೊಂಡೆ. ಇದು ನಮ್ಮ ಮನೆಯ ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ನಾನು ರೆಡಿ ಮಾಡಿಕೊಂಡೆ. ಏಕೆಂದರೆ ಕೋಸಂಬರಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಏಕೆಂದರೆ ನಮ್ಮ ಹಸ್ಬೆಂಡ್ ಬಂದಮೇಲೆ ಅದಕ್ಕೆ ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಏಕೆಂದರೆ ಈಗಲೇ ಮಿಕ್ಸ್ ಮಾಡಿಬಿಟ್ರೆ ನೀರು ಬಿಟ್ಕೊಳ್ಳುತ್ತೆ, ಅದರಿಂದ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಆಫೀಸಿಂದ ಬಂದಿದ್ದಾರೆ, ಊಟ ಮಾಡಬೇಕು. ಹಾಗೆ ಮೆಣಸಿಕಾಯಿ ಬಜ್ಜಿನ ರೆಡಿ ಮಾಡಿದೆ. ಇದು ನಮ್ಮ ಮನೆಯ ಭೀಮೇಶ್ವರ ವ್ರತದ ಅಡುಗೆ.
ಫಸ್ಟ್ ಟೈಮ್ ನಮ್ಮ vidio ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.